ವಾಹನ ಅಪಘಾತದಲ್ಲಿ ಗಾಯಗೊಂಡಿದ್ದ ಕೇರಳ ಕಣ್ಣೂರಿನ ರಹಮತ್ ಬಿ ಎಂಬುವರಿಗೆ ದುಬೈಯಲ್ಲಿ ಎರಡು ಕೋಟಿ ಮೂವತ್ತೇಳು ಲಕ್ಷ ರೂಪಾಯಿ ನಷ್ಟ ಪರಿಹಾರ ಲಭಿಸಿದೆ. ಅಲ್ ವಹೀದ್ ಬಾಂಗ್ಲಾದೇಶ್ ಕೌನ್ಸಿಲ್ ಹತ್ತಿರ ಎರಡ್ ಸಾವಿರದ ಇಪ್ಪತ್ಮೂರು ಏಪ್ರಿಲ್ ಇಪ್ಪತ್ನಾಲ್ಕರಂದು ನಡೆದ ವಾಹನ ಅಪಘಾತದಲ್ಲಿ ರಹಮತ್ ಬಿಗೆ ಗಂಭೀರ ಗಾಯಗಳಾಗಿತ್ತು. ಜೀಬ್ರಾ ಲೈನ್ ಬಿಟ್ಟು ಬೇರೆ ಕಡೆ ರಸ್ತೆ ದಾಟುತ್ತಿದ್ದಾಗ ಯುಎಇ ನಾಗರಿಕನ ನಿಸ್ಸಾನ್ ಪೆಟ್ರೋನ್ ಕಾರ್ ಡಿಕ್ಕಿ ಹೊಡೆದಿತ್ತು. ಚಾಲಕನ ನಿರ್ಲಕ್ಷ್ಯವೇ ಅಪಘಾತಕ್ಕೆ ಕಾರಣ ಎಂದು ನ್ಯಾಯಾಲಯ ಕಂಡುಕೊಂಡಿದೆ. ಇದೇ ವೇಳೆ ದಾಟಬಾರದ ಕಡೆ ರಸ್ತೆಯನ್ನು ದಾಟಿರುವುದಕ್ಕೆ ರೆಹಮತ್ ಅವರನ್ನ ಕೂಡ ನ್ಯಾಯಾಲಯ ತಪ್ಪಿತಸ್ಥೆ ಎಂದು ಹೇಳಿದೆ. ಅಪಘಾತದಲ್ಲಿ ರಹಮತ್ ಅವರ ತಲೆಗೆ ಗಂಭೀರ ಗಾಯವಾಗಿದ್ದು ಸೊಂಟಕ್ಕೂ ಬಲವಾದ ಪೆಟ್ಟು ಬಿದ್ದಿತ್ತು. ಮೆದುಳಿನ ಮೇಲೆ ಅಪಘಾತವಾದ್ದರಿಂದ ದೇಹ ಬಲವನ್ನು ಕಳೆದುಕೊಂಡಿತ್ತು. ಬಲ ಕೈ ಮತ್ತು ಬಲಗಾಲು ಪಕ್ಷಪಾತಕ್ಕೆ ಒಳಗಾಯಿತು. ಅವರು ದುಬೈ ರಾಶಿದಿಯಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದರು. ಈ ಎಲ್ಲ ಹಿನ್ನೆಲೆಯಲ್ಲಿ ನ್ಯಾಯಾಲಯವು ದುಬೈ ನಾಗರಿಕನಿಗೆ ಮೂರು ಸಾವಿರ ದಿರಾಮ್ ದಂಡ ವಿಧಿಸಿತ್ತು. ಮಾತ್ರ ಅಲ್ಲ, ರಹಮತ್ ಬಿ ಅವರಿಗೆ ಸಾವಿರ ದಿರಂ ದಂಡ ವಿಧಿಸಿದೆ. ಅಪಘಾತದ ಬಳಿಕ ದುಬೈಯ ಪ್ರಮುಖ ಲೀಗಲ್ ಸರ್ವಿಸ್ ಸಂಸ್ಥೆಯ ಸಹಾಯದೊಂದಿಗೆ ರಹಮತ್ ಬಿ ಅವರು ನಷ್ಟ ಪರಿಹಾರಕ್ಕಾಗಿ ಕೋರ್ಟ್ಗೆ ದೂರು ಸಲ್ಲಿಸಿದ್ದರು. ಈ ದೂರನ್ನು ಪರಿಗಣಿಸಿದ ದುಬೈ ನ್ಯಾಯಾಲಯ ಇನ್ಶೂರೆನ್ಸ್ ಕಂಪನಿಯು ಹತ್ತು ಲಕ್ಷ ದಿರ್ಹಂ ನಷ್ಟ ಪರಿಹಾರ ನೀಡಬೇಕು ಎಂದು ತೀರ್ಪಿತ್ತಿತ್ತು. ಈ ತೀರ್ಪಿನ ವಿರುದ್ಧ ಇನ್ಶೂರೆನ್ಸ್ ಕಂಪನಿಯು ಅಪೀಲ್ ನ್ಯಾಯಾಲಯ ಮತ್ತು ಸುಪ್ರೀಂ ಕೋರ್ಟ್ಗೆ ದೂರು ಸಲ್ಲಿಸಿದರೂ ಪ್ರಯೋಜನವಾಗಲಿಲ್ಲ.